ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾರ್ಗವಿ ಮತ್ತು ಬೃಂದ ಇಬ್ಬರ ನಡುವೆ ಜುಟಾಪಟಿಯ ಜೊತೆಗೆ ಇಲ್ಲಿ ಜಿ ಪಿ ಪಾಟೀಲ್ ಕಾಲಿಟ್ಕೋಬೇಕಾಗಿದೆಯಾ ಭಾರ್ಗವಿ, ಅಥವಾ ಫಸ್ಟ್ ಡೇನೇ ಇಲ್ಲಿ ಜಿ ಪಿ ಪಾಟೀಲ್ಗೆ ಗುನ್ನ ಕೊಡೋಕೆ ರೆಡಿ ಆಗ್ತದಾಳ ಭಾರ್ಗವಿ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ಭಾರ್ಗವಿ ಇಬ್ಬರ ಫಸ್ಟ್ ನೈಟ್ ಶಾಸ್ತ್ರಕ್ಕೆ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊತಿದ್ದಾರೆ ಶಕುಂತಲಾ, ರುದ್ರ ಹಾಗೆ ಜಯಂತ್ ಅಂತ ಹೇಳ್ಬೋದು. ಇದರಿಂದಾಗಿ ಭಾರ್ಗವಿ ರುಚಿ ಹೇಳ್ತಾಳೆ, ಏನದು ಏನು ಮಾಡ್ತಿದ್ರ ನೀವು ಅಂತ. ಆದರೆ ರುದ್ರ ಮತ್ತು ಶಕುಂತಲ ಇಬ್ಬರು ಕೂಡ ಸೇರಿಕೊಂಡು ಭಾರ್ಗವಿಯ ಮನಸ್ಸನ್ನು ಓಲೈಸ್ತಾರೆ. ಇಲ್ಲಿ ಭಾರ್ಗವಿ ಮನಸ್ಸಲ್ಲಿ ಅರ್ಜುನ್ ಬಗ್ಗೆ ಇರ್ತಕ್ಕಂಥ ಕೋಪವನ್ನು ಕಡಿಮೆ ಮಾಡ್ತಾರೆ. ಇಲ್ಲಿ ಅರ್ಜುನ್ ಅಂತವನ್ನೆಲ್ಲ ನೀನು ಅನ್ಕೊಂಡಿರೋದು ಸುಳ್ಳು, ಜೆ ಪಿ ನಿಮ್ಮಿಬ್ಬರನ್ನ ದೂರ ಮಾಡಬೇಕು ಅಂತ ಹೇಳಿ ಈ ರೀತಿಯೆಲ್ಲ ಕುತಂತ್ರವನ್ನು ಮಾಡ್ದಾನ. ಅವನ ಕುತಂತ್ರಕ್ಕೆ ಬಲಿಪಶುವಾಗಿ ನಿನ್ನ ಬದುಕನ್ನು ಹಾಳು ಮಾಡ್ಕೋಬೇಡ. ಅರ್ಜುನ್ ಯಾವತ್ತಾದರೂ ನಿನ್ನ ಜೊತೆ ಅಸಭ್ಯವಾಗಿ ನಡ್ಕೊಂಡಿದ್ದ, ಜೊತೆಗೆ ಅವನು ನಡವಳಿಕೆ ಎಂದಾದರೂ ನಿನಗೆ ಅನುಮಾನ ತರಿಸುತ್ತಾ ಅಂತ ಪ್ರಶ್ನೆಯನ್ನು ಮಾಡ್ತಾರೆ. ಇಲ್ಲ ಅಂತ ಭಾರ್ಗವಿ ಹೇಳಿದ್ರು ಕೂಡ ಇಲ್ಲಿ ಅರ್ಜುನ್ ತನ್ನ ಹತ್ರ ಜೆ ಪಿ ಪಾಟೀಲ್ ಮಗ ಅನ್ನೋ ಸತ್ಯವನ್ನ ಮುಚ್ಚಿಟ್ಟಿದ್ದು ತಪ್ಪು ಅಂತಾನೆ ಹೇಳಿದಾಗ ಇಲ್ಲಿ ರುದ್ರ ಅವರು ಜೆ ಪಿ ಪಾಟೀಲ್ ಮಗ ಅಂತ ಗೊತ್ತಾದರೆ ನೀನೆಲ್ಲಿ ದೂರ ಆಗ್ತೀಯೋ ಅನ್ನೋ ಭಯಕ್ಕೆ ಮುಚ್ಚಿಟ್ಟಿರಬಹುದಲ್ವಾ ಅನ್ನೋ ಒಂದು ಮಾತನ್ನ ಹೇಳಿದಾಗ ಇಲ್ಲಿ ಭಾರ್ಗವಿಗೆ ಅರ್ಥ ಆಗುತ್ತೆ. ತದನಂತರ ಇಲ್ಲಿ ಶಕುಂತಲ ಅವರು, ನೋಡು ಭಾರ್ಗವಿ, ಖಂಡಿತ ಅರ್ಜುನ್ ತುಂಬಾ ಒಳ್ಳೆಯ ಹುಡುಗ, ಅವನು ಎಂದೂ ಯಾವುದೋ ಒಂದು ಇರಬೇಕು ಕೂಡ ನೋವು ಮಾಡಬೇಕು ಅಂದ್ಕೊಂಡು ನಲ್ಲ ಸಂಧ್ಯಾನ ಸ್ವಂತ ತಂಗಿ ಥರ ನೋಡ್ತದ, ನಿಜವಾಗ್ಲೂ ಅವನನ್ನು ನಂಬು ನೀನು ಅಂತ ಹೇಳ್ತಾರೆ. ಜೊತೆಗೆ ನಿಮ್ಮಿಬ್ಬರ ನಡುವೆ ಇರ್ತಕ್ಕಂಥ ಆ ಒಂದು ಗೋಡಿಯನ್ನು ಸರಿಸ್ಬೇಕಾಗತ್ತೆ, ಪರದೆಯನ್ನು ಸರಿಸ್ಬೇಕಾಗತ್ತೆ, ಮುಚ್ಚು ಮರೆ ಇಲ್ಲದೆ ಬಿಚ್ಚು ಮನಸ್ಸಿನಿಂದ ಮಾತಾಡಿ, ಖಂಡಿತ ಮನಸ್ಸು ಬಿಚ್ಚಿ ಮಾತಾಡಿದ್ರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಇಲ್ಲಿ ಭಾರ್ಗವಿಯನ್ನು ಒಂದು ಶಾಸ್ತ್ರಕ್ಕೆ ಒಪ್ಪಿಸಲಾಗುತ್ತೆ. ತದನಂತರ ಅರ್ಜುನ್ ರೂಮಿಗೆ ಬರ್ತಾರೆ. ರೂಮಿಗೆ ಬಂದಿದ್ದೆ ಅವ್ರಿಗೆ ಅಚ್ಚರಿ ಆಗುತ್ತೆ. ಯಾಕಂದರೆ ಜಯಂತ್ ಅವರು ಅವ್ರ ರೂಮನ್ನು ಡೆಕೋರೇಟ್ ಮಾಡ್ತಿರ್ತಾರೆ. ಏನದಲ್ಲ ಚಿಕ್ಕು ಅಂತ ಕೇಳಿದಾಗ ಏನದು ಅಂತ ಕೇಳ್ತಿದ್ಯಲ್ಲೋ, ನಿಜವಾಗ್ಲೂ ನಿಮ್ಮಿಬ್ಬರು ಮದುವೆ ಆಗಿದೆ, ಅದಕ್ಕೋಸ್ಕರ ಫಸ್ಟ್ ನೈಟ್ಗೆ ಅರೇಂಜ್ ಮಾಡ್ತಾ ಇದ್ದೀವಿ, ನಿಜವಾಗ್ಲೂ ಇಲ್ಲಿ ಚರಣ್ ಇದ್ದಿದ್ರೆ ತುಂಬ ಚೆಂದ ಮಾಡ್ತಿದ್ದ ಇದಕ್ಕಿಂತ, ಆದರೆ ಏನು ಮಾಡೋದು, ನಾನು ಆ ಕಾಲದವನು ಅಡ್ ಆದರೂ ಕೂಡ ಇವತ್ತಿನ ಜಮಾನಕ್ಕೆ ಎಷ್ಟು ಬೇಕೋ ಅಷ್ಟು ಖಂಡಿತ ನನ್ನ ನಾಲೆಡ್ಜಿಗೆ ತಕ್ಕ ಹಾಗೆ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾರೆ ಜಯಂತ್ ಅವರು. ಆದರೂ ಕೂಡ ಇದೆಲ್ಲ ಬೇಕಿದೆಯಾ, ಮನೆಯಲ್ಲೆಲ್ಲ ಕಸಬಿಸಿ ವಾತಾವರಣ, ಬಿಸಿ ವಾತಾವರಣ ಇದೆ, ಇಂಥ ಸಮಯದಲ್ಲಿ ಇದನ್ನೆಲ್ಲ ಮಾಡಿಕೊಡೋದು ಎಷ್ಟು ಸರಿ? ಭಾರ್ಗವಿ ಅವರು ನನ್ನ ಮೇಲೆ ಇನ್ನೂ ಕೂಡ ಸಿಟ್ಟು ಕೋಪ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ನನ್ನ ಬಗ್ಗೆ ಬೇಜಾರಿದೆ, ಕೋಪ ಇದೆ, ಅದ್ರ ನಡುವೆ ಇದೆಲ್ಲ ಬೇಕಿದೆಯಾ ಅಂತ ಅರ್ಜುನ್ ಕೇಳಿದಾಗ ಏನು ಮಾತಾಡ್ತಿದ್ಯಾ ಅರ್ಜುನ್, ಯಾರೋ ಒಬ್ಬರು ನಿನ್ನ ಬದುಕಿಗೆ ಕಿಡಿ ಹಚ್ತಾರೆ ಅಂದರೆ ಅದಕ್ಕೆ ನೀನು ಅವಕಾಶವನ್ನು ಮಾಡಿಕೊಡ್ಬಾರ್ದು. ನೀನು ಅಂಥವ್ರಿಂದ ನಿನ್ನ ಬದುಕನ್ನು ಸರಿಪಡಿಸ್ಕೋಬೇಕಾಗತ್ತೆ, ನಿನ್ನ ಸಂಸಾರವನ್ನು ಉಳಿಸ್ಕೋಬೇಕಾಗತ್ತೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಭಾರ್ಗವಿಗೆ ನಿನ್ನ ಬಗ್ಗೆ ಪ್ರೀತಿ ಇದೆ, ಪ್ರೀತಿ ಇಲ್ಲದೆ ಇದ್ದಿದ್ರೆ ಖಂಡಿತವಾಗ್ಲೂ ನೀನು ತಟ್ ತಾಳಿ ಕಟ್ಟಿದಾಗ ಅವಳು ಅದನ್ನು ಒಪ್ಕೋತಿದ್ಲ, ಖಂಡಿತವಾಗ್ಲೂ ಒಪ್ಕೋತಾ ಇರಲಿಲ್ಲ. ಆದರೆ ಇವತ್ತು ಕೋಪ ಮಾಡ್ಕೊಂಡಿದ್ದಾಳೆ ಅಂದರೆ ಅವಳಿಗೆ ಜಿ ಪಿ ಪಾಟೀಲ್ ಮಗ ಅನ್ನೋ ವಿಷಯ ಗೊತ್ತಾಗಿರೋದ್ರಿಂದ ಹಾಗಾಗಿ ಅವಳಿಗೆ ಕೂಡ ಸ್ವಲ್ಪ ಸಮಯ ಬೇಕಾಗುತ್ತೆ. ನೀನು ಕೂಡ ನಿನ್ನ ಮನಸ್ಸು ಬಿಚ್ಚಿ ಮಾತಾಡಿ ಅವಳಿಗೆ ಅರ್ಥ ಮಾಡಿಸು, ಖಂಡಿತವಾಗ್ಲೂ ಆಗ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಅದನ್ನು ಬಿಟ್ಟು ನೀವು ಈ ರೀತಿ ದೂರ ಇದ್ದರೆ ಖಂಡಿತವಾಗ್ಲೂ ನಿಮ್ಮನ್ನು ಹಾಳು ಮಾಡಬೇಕು, ನಿಮ್ಮ ಮಧ್ಯೆ ಬಿರುಕು ತರಬೇಕು ಅಂತ ಅಂದ್ಕೊಂಡವ್ರಿಗೆ ಸಹಾಯ ಆಗಿಬಿಡುತ್ತೆ ನೋಡು. ಖಂಡಿತವಾಗ್ಲೂ ಈ ಮನೆಗೆ ನಿನ್ನನ್ನು ಮತ್ತು ಸೊ ಭಾರ್ಗವಿನ ಸೊಸೆಯಾಗಿ ಒಪ್ಕೊಂಡಿದ್ದಾಗಿದೆ. ಹಾಗೆ ನಿನ್ನನ್ನು ಮಗ ಅಂತ ಹೇಳಿ ಕೂಡ ಅಣ್ಣ ಒಪ್ಕೊಂಡು ಮನೆಗೆ ಸೇರಿಸ್ಕೊಂಡಿದ್ದಾರೆ ಅಂದರೆ ನೀನು ಅವ್ರ ಮನಸ್ಸಲ್ಲಿ ಏನಿದೆ ಅದು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ದೆ ನಿನ್ನ ಹೊಸ ಬದುಕನ್ನು ಶುರು ಮಾಡು ಅಂತ ಹೇಳ್ತಾರೆ. ತಗೋ ಈ ಒಂದು ಫ್ಲವರ್, ಈ ಒಂದು ಫ್ಲವರ್ ಹೇಗಿರುತ್ತೆ ಹೇಳು, ಮುಳ್ಳಿರುತ್ತೆ, ಹಾಗಂತ ಮಾತ್ರಕ್ಕೆ ನಾವು ಆ ಒಂದು ರೋಸ್ ಫ್ಲವರನ್ನು ಬಿಡ್ತೀವ? ಖಂಡಿತ ಅಲ್ಲ. ಅದರಿಂದ ಬರ್ತಕ್ಕಂಥ ಪ್ರಾಣಿ ಪರಿಮಳ ಖಂಡಿತವಾಗ್ಲೂ ತುಂಬ ಸುಗಂಧವಾಗಿರುತ್ತೆ. ಅದೇ ರೀತಿಯಾಗಿ ಮೇಲ್ನೋಟಕ್ಕೆ ಘಾಸಿ ಥರ ಕಂಡರೂ ಕೂಡ ತದನಂತರ ಅದು ಎಲ್ಲವೂ ಕೂಡ ಸರಿ ಹೋಗುತ್ತೆ. ಆದರೆ ಎಲ್ಲವನ್ನ ಕೂಡ ಬಿಚ್ಚು ಮನಸ್ಸಿನಿಂದ ಮಾತಾಡಬೇಕಾಗತ್ತೆ ಅನ್ನೋ ಒಂದು ಬುದ್ಧಿ ಮಾತನ್ನ ಜಯಂತ್ ಅರ್ಜುನ್ಗೆ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇತ್ತ ಕಡೆ ಅರ್ಜುನ್ ಕೂಡ ಭಾರ್ಗವಿ ಹತ್ರ ಮನಸ್ಸು ಬಿಚ್ಚಿ ಮಾತಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಇತ್ತ ಕಡೆ ಶಕುಂತಲ ಅವರು ಭಾರ್ಗವಿ ನಾ ಕರ್ಕೊಂಡು ಬರ್ತಿದ್ದಾಗ ಈ ಕಡೆ ರುದ್ರ ಮತ್ತು ಶಕುಂತಲ ಅವರು ಹಾಗೆ ಭಾರ್ಗವಿ ಮೂವರನ್ನ ಕೂಡ ನೋಡಿದ ನಿರ್ಮಲಾ ಪಾಟೀಲ್ ಅವರು, ನೋಡು ಚಿಪ್ಪಿ ಏನು ಮಾಡ್ತಿದ್ದಾರೆ ಅಂತ, ಇವಳನ್ನ ನಾನು ಸೊಸೆ ಅಂತಾನೆ ಒಪ್ಕೊಂಡಿಲ್ಲ, ಇವಳು ಹೊಸ ಬದುಕನ್ನ ಶುರು ಮಾಡ್ತಿದ್ದಾಳೆ, ಇವಳು ಯಾವುದೇ ಕಾರಣಕ್ಕೂ ನನ್ನ ಮಗನ ಬದುಕೋದ ಬದುಕಲ್ಲಿ ಇರೋದು ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ ಅಂತೆಲ್ಲ ಕೂಗಾಡ್ತಿರ್ತಾರೆ. ಏನು ಮಾತಾಡ್ತಿದ್ಯಾ ನಿರ್ಮಲಾ ನೀನು? ನಿಜವಾಗ್ಲೂ ಕೂಡ ನಿನ್ನ ಮಗ ಪ್ರೀತಿ ಮಾಡಿದ್ದು ಭಾರ್ಗವಿನ, ಅವನ ಪ್ರೀತಿಗೆ ನೀನು ತಣ್ಣೀರು ಹಚ್ಚಿ ವಂದನ ಜೊತೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡೆ, ಅದನ್ನು ಒಪ್ಕೋಬೇಕಾಗತ್ತಾ ಅಂತ ಹೇಳಿ ಶಕುಂತಲ್ ಅವರು ಇಲ್ಲಿ ನಿರ್ಮಲಾನ ತರಾಟೆಗೆ ತಗೋತಾರೆ. ಬಟ್ ಇಲ್ಲಿ ನಿರ್ಮಲಾ ಮಾತ್ರ ಯಾವುದೇ ಕಾರಣಕ್ಕೂ ಇವಳು ನನ್ನ ಮನೆ ಸೊಸೆ ಅಲ್ಲ, ನನ್ನ ಮನೆ ಸೊಸೆ ಏನೇ ಇದ್ರು ವಂದನಾನೇ ಅಂತ ಹೇಳಿ ಕೋಪ ಮಾಡಿಕೊಂಡು ಹೋಗ್ತಾರೆ. ನಂತರ ಇಲ್ಲಿ ವೃಂದ ಮಾವ ನೀವೇನು ಯೋಚನೆ ಮಾಡಿಬಿಡಿ, ಯಾವುದೇ ಕಾರಣಕ್ಕೂ ಅರ್ಜುನ್ ಭಾರ್ಗವಿ ಒಂದಾಗದಿರೋ ಹಾಗೆ ನಾನು ನೋಡ್ಕೋತೀನಿ ಅಂತ ಹೇಳಿದಾಗ ಇಲ್ಲಿ ಜಿ ಪಿ ಕೂಡ ಅಲ್ಲಿಂದ ಹೊರಡ್ತಾರೆ. ತದನಂತರ ಇಲ್ಲಿ ಶಕುಂತಲಾ ರುದ್ರ ಅವರು ಭಾರ್ಗವಿನ ಬಿಟ್ಟು ಹೋಗ್ಬೇಕಿದ್ರೆ ಬೃಂದ ಅಲ್ಲಿಗೆ ಬರ್ತಾಳೆ. ಬಂದದ್ದೇ ಏನು ಏನೇ ಭಾರ್ಗವಿ, ಸಂಧ್ಯಾ ಸತ್ತು ಇನ್ನೂ ಒಂದಷ್ಟು ದಿನ ಆಗಿಲ್ಲ, ಆಲ್ರೆಡಿ ಫಸ್ಟ್ ನೈಟ್ಗೆಲ್ಲ ರೆಡಿಯಾಗಿ ಹೊಸ ಬದುಕನ್ನೇ ಶುರು ಮಾಡಬೇಕು ಅಂತ ಯೋಚನೆ ಮಾಡಿಬಿಟ್ಯಾ? ಆದರೂ ಸಂಧ್ಯಾ ಸಾವಿಗೆ ಕಾರಣ ಆದವ್ರು ಯಾರು ಅನ್ನೋ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗಲೇ ಇಲ್ವಲ್ಲ, ನೀನು ಎದುರುಗಡೆನೇ ಇದ್ದಾರೆ ಶತ್ರು, ಆದರೂ ಕೂಡ ನಿನಗೆ ಕಂಡುಹಿಡಿಯೋಕ್ಕೆ ಆಗಲಿಲ್ವಲ್ಲ ಅಂತ ಬೃಂದ ಹೇಳ್ತಿದ್ದಾಗೆ ಏನು ಮಾತಾಡ್ತಿದ್ಯಾ, ಯಾರದು ಅಂತ ಭಾರ್ಗವಿ ಕೇಳಿದ್ದಕ್ಕೆ ಸಂಧ್ಯಾನ ಸಾಯಿಸಿದ್ದು ನಾನೇ ಅಂತ ಹೇಳಿದ ತಕ್ಷಣ ಇಲ್ಲಿ ಭಾರ್ಗವಿಗೆ ಶಾಕ್ ಆಗತ್ತೆ. ಆತ ಕಡೆ ಅಪ್ಪ ಅಮ್ಮ ಭಾರ್ಗವಿ ತಂದೆ ತಾಯಿ ಇಬ್ಬರು ಕೂಡ ತನ್ನ ಮಗಳು ಎಲ್ಲೇ ಇದ್ರೂ ಕೂಡ ಖುಷಿಯಾಗಿರಲಿ ಅಂತ ಬಯಸ್ತಿದ್ದಾರೆ. ಇತ್ತ ಕಡೆ ಅಂದು ಜನಗಳು ಬೃಂದ ಮನೆ ಬಿಟ್ಟು ಹೋದಾಗ ಆಡ್ಕೋತಾ ಇದ್ರು. ಬಟ್ ಭಾರ್ಗವಿಗೆ ಹೆದರ್ಕೊಂಡು ಸುಮ್ಮನಿದ್ರು. ಆದರೆ ಇವತ್ತು ಮತ್ತೆ ಆಡ್ಕೋತಿದ್ದಾರೆ ಅಂದಾಗ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು, ನನ್ನ ಮಗಳು ಒಳ್ಳೆಯವಳು, ಅವಳನ್ನ ಮದುವೆ ಆಗಿರೋ ಹುಡುಗನೂ ಕೂಡ ಒಳ್ಳೆಯವನು ಅನ್ನೋದು ನನಗೆ ಗೊತ್ತದ, ನನ್ನ ಮಗಳು ಎಲ್ಲೋ ಚೆನ್ನಾಗಿದ್ರೆ ಸಾಕು, ಆ ಬೃಂದ ಮತ್ತು ನನ್ನ ಮಗಳು ಲೈಫ್ಗೆ ತೊಂದರೆ ಕೊಡ್ತಾ ಇದ್ರೆ ಸಾಕು ಅಂತ ಹೇಳಿ ರವೀಂದ್ರ ಭಟ್ಗಳು ಹೇಳ್ತಾರೆ. ಜೊತೆಗೆ ಇಲ್ಲಿ ಭಾರ್ಗವಿನ ಶಾಕ್ ಆಗಿಬಿಡ್ತಾ ಭಾರ್ಗವಿ, ನಿನ್ಗೆ ನಾನು ಹೇಳ್ ನಾನೇ ಅಂತ ಹೇಳ್ತೀನಿ ಅಂತ ಅಂದ್ಕೊಂಡೆ, ನಾನಲ್ಲ, ಆದರೆ ನಿನ್ನ ಕಣ್ಮುಂದನೇ ಇದ್ದಾರೆ. ನಿಜವಾಗ್ಲೂ ಸಂಧ್ಯಾ ಯಾರ ಜೊತೆ ಇದ್ಲು ಅಂತ ಗೊತ್ತಾ? ಕೊನೆ ಬಾರಿ ಅರ್ಜುನ್ ಜೊತೆ ಅಲ್ವಾ? ಅಂದಮೇಲೆ ಅರ್ಜುನೇ ಅಲ್ವಾ ಸಂಧ್ಯಾನ ಸಾಯಿಸಿರೋದು ಅಂತ ಹೇಳಿದಾಗ ಇಲ್ಲಿ ಭಾರ್ಗವಿಗೆ ಶಾಕ್ ಆಗುತ್ತೆ. ನೀನು ಎಂಥವಳು ಅಂತ ಗೊತ್ತು, ನಿನ್ನ ಮಾತಿಗೆಲ್ಲ ಮರಳಾಗೋಳಲ್ಲ ನಾನು, ಅರ್ಜುನ್ ಅವರು ಏನು ಅನ್ನೋದು ನನಗೆ ಗೊತ್ತದೆ ಅಂದಾಗ ಒಂದೇ ದಿನಕ್ಕೆ ಅವನು ಹೋಗಿ ಅವರು ಆಗೋಯ್ತಾ, ಪರವಾಗಿಲ್ಲ ಬಿಡು ಭಾರ್ಗವಿ, ಸರಿ ಆಯಿತು, ಹೋಗ್ಬಿಟ್ಟು ನೀನು ಅರ್ಜುನನ್ನೇ ಪ್ರಶ್ನೆ ಮಾಡು, ಸಂಧ್ಯಾ ಸಾವಿಗೆ ನೀನು ಕಾರಣನಾ ಅಂತ. ಆಗ ಅವನೇ ಹೇಳ್ತಾನೆ, ನಿಜ ಹೇಳ, ದ್ವೇಷನ ಪ್ರೀತಿಯನ್ನು ಒಂದು ವಿಷಯನ ಯೂಸ್ ಮಾಡಿಕೊಂಡು ನಿನ್ನ ಕೆಟ್ಟಾಗೆ ಬೀಳಿಸಿ ಮನೆಗೆ ಮದುವೆ ಆಗಿ ಕರ್ಕೊಂಡು ಬಂದ ಅರ್ಜುನ. ಈಗ ನೀನು ಸಂಸಾರನೂ ಮಾಡೋಕ್ಕೆ ಶುರು ಮಾಡ್ಕೋತಿದ್ಯಾ, ವರ್ಷದಲ್ಲಿ ಮಗು ಕೊಟ್ಬಿಡು, ನಂತರ ಸಂಸಾರ ಅಂದ್ಕೊಂಡು ಮನೆಗೆ ಬಿದ್ದಿರು ನೀನು, ಇಷ್ಟೇ ಅಲ್ವಾ? ಆಮೇಲೆ ಏನಾಗುತ್ತೆ ಸಂಧ್ಯಾ ಕೇಸು ಮುಗೀತು ಹೋಗೇನೆ ಅಂತ ಬೃಂದ ಹೇಳ್ತಾಳೆ. ಇದರಿಂದಾಗಿ ಭಾರ್ಗವಿ ಕೆಂಡಾಮಂಡಲ ಆಗ್ತಿದ್ದಾಳೆ. ಜೊತೆಗೆ ನನ್ನ ಮತ್ತು ಅರ್ಜುನ್ ಅವ್ರ ನಡುವೆ ಇರ್ತಕ್ಕಂಥ ಒಂದು ವಿಷಯವನ್ನು ನಾವೇ ಮಾತಾಡಿಕೊಂಡು ಬಗೆಹರಿಸ್ಕೋತೀವಿ, ನೀನು ಅದಕ್ಕೆ ಎಂಟ್ರಿ ಕೊಡಬೇಕಾಗಿಲ್ಲ, ಇದು ನನ್ನ ಪರ್ಸ್ನಲ್ ವಿಷಯ ಅಂತ ಹೇಳಿ ಭಾರ್ಗವಿ ಬೃಂದಾಗೆ ಟಕ್ಕರ್ ಕೊಡ್ತಾರೆ. ಎಷ್ಟೇ ಹೇಳಿದ್ರು ಕೂಡ ಇವಳು ಮುಂಡವಾದವನ್ನು ಬಿಡೋದಿಲ್ವಲ್ಲ ಅಂತ ಬೃಂದ ಅಂದ್ಕೊಂಡಿದ್ದೆ ಮತ್ತಷ್ಟು ತಲೆಗೆ ತುಂಬಿಸಿ ಅಲ್ಲಿಂದ ಹೋಗ್ತಾರೆ. ನಂತರ ಭಾರ್ಗವಿ ಹೋಗಿದ್ದೆ ಅರ್ಜುನನ್ನ ಪ್ರಶ್ನೆ ಮಾಡ್ತಿದ್ದಾಳೆ. ಸಂಧ್ಯಾ ಸತ್ಯದಿನ ನೀವು ಎಲ್ಲಿದ್ರಿ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಇದರ ಜೊತೆಗೆ ಅರ್ಜುನ್ ಬಗ್ಗೆ ಇರ್ತಕ್ಕಂಥ ಅನುಮಾನವನ್ನು ಕ್ಲಿಯರ್ ಮಾಡ್ಕೊತಿದ್ದಾಳೆ. ಹಾಗಿದ್ರೆ ಅರ್ಜುನ್ ಬಗ್ಗೆ ಇರುವ ಅನುಮಾನ ಕ್ಲಿಯರ್ ಆಗುತ್ತಾ ಅಥವಾ ನಿಜವಾಗ್ಲೂ ಅರ್ಜುನ್ನ ಭಾರ್ಗವಿ ವಿರುದ್ಧ ಹೊಂಚು ಹಾಕಿದ್ರಾ ಅನ್ನೋ ಒಂದು ಅನುಮಾನ ದಟ್ಟವಾಗುತ್ತಾ? ಬೆಳಗ್ಗೆ ಆಗ್ತಿದ್ದಾಗೆ ಮನೆ ಕೆಲಸ ಮಾಡಬೇಕಾಗಿದೆ. ಭಾರ್ಗವಿ ತನ್ನ ಮನೆ ಅಲ್ವಾ ಅಂತ ಅಂದ್ಕೊಂಡು ಅವಳು ಕೂಡ ಕೆಲಸ ಮಾಡ್ತಿದ್ದಾಗೆ ಜೆ ಪಿ ಅಲ್ಲಿಗೆ ಬರ್ತಾರೆ. ಬರ್ತಿದ್ದಾಗೇ ನೋಡಿದ್ಯಾ ನಿನ್ನ ಪರಿಸ್ಥಿತಿ ಹೇಗೆ ಬಂತು, ಮನೇಲಿ ಇದೇ ರೀತಿ ಕೆಲಸ ಮಾಡ್ಕೊಂಡು ಬಿದ್ದರು, ನಿನ್ನ ಬದುಕೆ ಇನ್ನಿಷ್ಟು, ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನಿನ್ನ ಆ ಒಂದು ಏಮು ಗುರಿ ಆಟ ಅದು ಯಾವುದು ಕೂಡ ನಡೆಯೋದಿಲ್ಲ, ಇದಕ್ಕೆ ಅಲ್ವಾ ನನ್ನ ಮಗ ನಿನ್ನ ಮದುವೆ ಆಗಿ ಬಂದು ಮೂಲೆಗೆ ಸೇರಿಸಿರೋದು ಅಂತ ಹೇಳ್ತಿದ್ದಾಗೆ ಇಲ್ಲಿ ಜೆ ಪಿ ಪಾಟೀಲ್ ವಿರುದ್ಧನೇ ಸೊಸೆ ಭಾರ್ಗವಿ ತಿರುಗಿ ಬಿದ್ದು ಜೆ ಪಿ ಪಾಟೀಲ್ಗೆ ಟಕ್ಕರ್ ಕೊಡೋಕೆ ಮುಂದಾಗ್ತಿದ್ದಾಳೆ. ಫಸ್ಟ್ ಡೇನೇ ಇಲ್ಲಿ ಜೆ ಪಿಗೆ ತಂಡ ಹೂಡಿಸ್ತಿದ್ದಾಳೆ. ಹಾಗಿದ್ರೆ ಜೆ ಪಿಗೆ ಕಪಾಳಕ್ಕೆ ಬಾರಿಸೋಕೆ ಮುಂದಾದರೂ ಅಚ್ಚುರಿ ಇಲ್ಲ, ಅಷ್ಟು ಕೋಪ ಬರ್ತದೆ ಭಾರ್ಗವಿಗೆ ಜೆ ಪಿ ಮಾತನ್ನ ಕೇಳಿ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್.